ನಮಸ್ಕಾರ. ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ಹಾಗೆಯೇ ಕರ್ನಾಟಕ ರಕ್ಷಣಾ ವೇದಿಕೆ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ, ಉಪ್ಪಿನಂಗಡಿ, ಪುತ್ತೂರು ತಾಲೂಕು. ವಿಚಾರಗಳು ಏನಂತ ಹೇಳಿದರೆ, ಆಲ್ರೆಡಿ ಇವತ್ತು 2-3 ಏನು ಲೈವ್ ಮಾಡಿರುವಂಥ ವಿಚಾರ ನಿಮಗೆ ಕೂಡ ಗೊತ್ತಿದೆ. ಯಾವ ಯಾವ ಉದ್ದೇಶಕ್ಕೆ ಲೈವ್ ಮಾಡಿದ್ದೀವಿ ಅಂತ ನಿಮಗೆ ಗೊತ್ತಿದೆ, ಓಕೆನಾ? ಇವತ್ತು ನಾವು ಏನು ಸುಬ್ರಹ್ಮಣ್ಯ ಕ್ರಾಸ್, ಉಪ್ಪಿನಂಗಡಿಯಿಂದ ಸುಬ್ರಹ್ಮಣ್ಯ ಕ್ರಾಸ್ ಅಂದರೆ ಇದು
ಸುರುನಕ್ ಸುರುನಕ್ ಅದಕ್ಕೆ
ಕಂಟಿನ್ಯೂ. ಹಾಗೆ ಇವತ್ತು ನಾವು ಇಲ್ಲಿಗೆ ಇದು ಏನು ಇದು ಎಲ್ಲಿ ಅಂದರೆ ಉಪ್ಪಿನಂಗಡಿ ಒಂದು ಬಹುಶಃ ಒಂದು 10, 11, 12 ಕಿಲೋಮೀಟರ್ ಆಗಿರ್ಬೋದು ಬಹುಶಃ. ಇಲ್ಲಿ ಕೊಯಿಲ ಅಂತ ಹೇಳಿ ನೋಡಿ, ಅದೇ ಸ್ಟೇಟ್ ಹೈವೇ ಆಗಿರ್ತದೆ ನೋಡಿ. ಅಲ್ಲಿ ಅದು ಹೋಗ್ತಾ ಇದೆ ರಸ್ತೆ ನೋಡಿ, ಅಲ್ಲೇ ಆಗಿರ್ತದೆ. ಇಲ್ಲಿ ಇದರ ಕೊನೆ ಎಂಡ್ ಪಾಯಿಂಟ್ ಆಗಿರ್ತದೆ. ಇದು ಏನು ಇಲ್ಲಿಗೆ ಸಂಬಂಧಪಡುವಂತಹ ಎಕ್ಸ್ಪ್ರೆಸ್ ಲೈನ್ ಅಂತೆ, ಆಯಿತಾ? ಇಲ್ಲೆಲ್ಲ ರೆಡಿ ಆಗ್ತಾ ಇದೆ.
ಅದರ ಪ್ರಾಜೆಕ್ಟ್ ಇದು ನಡೆಯುವಂಥ ಸ್ಥಳ.
ಇದು ಇಲ್ಲಿ ಪ್ರಾಜೆಕ್ಟ್, ಇಲ್ಲಿಯ ವಿದ್ಯುತ್ ಶಕ್ತಿಯ ಏನು ಕೊನೆಯ ಹಂತ ಆಗಿರ್ತದೆ. ಇಲ್ಲಿ ನಾವು ಅಲ್ಲಿಂದ ಹಿಡಿದು ಸುಬ್ರಹ್ಮಣ್ಯ ಕ್ರಾಸಿಂದ ಹಿಡಿದು ಉಪ್ಪಿನಂಗಡಿಯಿಂದ ಬಹುಶಃ ಇಲ್ಲಿ ತನಕ, ಇಲ್ಲಿ ನೋಡಿ ಬಹುಶಃ ಒಂದು 10, 11, 12 ಕಿಲೋಮೀಟರ್ ಆಗ್ಬೋದು ಅಂದಾಜು. 100 ಟೋಟಲ್ ಅಂದಾಜು ಕಂಬ ಟೋಟಲ್ 180 ಕಂಬ ಹಾಕಿದ್ದಾರೆ, ಆಯಿತಾ?
ಬಾಕಿ ಆಗ್ತಾ 13 ಕೋಟಿಯಲ್ಲಿ ಆಗ್ತಾ ಇರುವಂಥ ಪ್ರಾಜೆಕ್ಟ್ ಇದು.
ನೋಡಿ, ಇದು ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯದ ಉಪಾಧ್ಯಕ್ಷರು ಆಗಿರ್ತಾರೆ, ಮುಸ್ತಫಾ ಅಂತ ಹೇಳಿ.
ಇದು 180 ಕಂಬಗಳು ಬಾಕಿ ಇಲ್ಲಿ ಆಗ್ತಾ ಇರುವಂಥ ಪ್ರಾಜೆಕ್ಟ್ ಮಾಡುವಂಥ ಸ್ಥಳ, ವಿದ್ಯುತ್ ಉತ್ಪಾದಿಸುವಂಥ ಈ ಸ್ಥಳವಾಗಿರುತ್ತದೆ. 13 ಕೋಟಿಯಲ್ಲಿ ಆಗ್ತಿರುವಂಥ ಈ ಒಂದು ಪ್ರಾಜೆಕ್ಟಿನ ವಿವರ ಇದು.
ಮತ್ತೊಂದು ವಿಚಾರ ಏನಂತ ಹೇಳಿದರೆ, ಸ್ನೇಹಿತರೆ, ಕರ್ನಾಟಕದ ಜನರು ಖಂಡಿತವಾಗಿಯೂ ಪ್ರತಿಯೊಬ್ಬರು ಖಂಡಿತವಾಗಿ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ
ಯಾವ
ಪ್ರಾಮಾಣಿಕತೆ, ಮಾನವೀಯತೆಯಿಂದ ಮೆರೆದು ಎಷ್ಟೋ ಜನರು ಅಂದರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಳು ಮಾಡ್ತಾ ಇದ್ದಾರೆ. ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ. ಅಂಥದ್ರಲ್ಲಿ ನಿಜವಾಗಿ ಹೌದು, ಇವತ್ತು ಇದು ಕೂಡ ಒಂದು ಸಾಬೀತು ಕೂಡ ನಾನು ಮಾಡ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದರೆ ನೋಡಿ, ಈ ಒಂದು 100 ಇಲ್ಲಿ ತನಕ ನಾವು ಲೆಕ್ಕ ಮಾಡ್ಕೊಂಡು ಬಂದಿದ್ದು, ಬೈಕಲ್ಲಿ ಬಂದಿದ್ದು ಉಪ್ಪಿನಂಗಡಿಯಿಂದ ಇಲ್ಲಿಗೆ ಬಹುಶಃ 11, 12 ಕಿಲೋಮೀಟರ್ ಅಂದಾಜಾಗಿರ್ತದೆ.
40 ಫೀಟ್ ಉದ್ದ ಕಂಬ.
ಇದು ಒಂದು ಕಂಬ, ಒಂದೊಂದು ಕಂಬ 40 ಫೀಟ್ ಉದ್ದ ಇದೆ, ಅಷ್ಟು ದಪ್ಪ ಇದೆ. ನಿಮಗೆ ನೋಡಿದ ಆಗಲೇ ತೋರಿಸಿದೀವಲ್ಲ, ಆಯ್ತಾ? ಅದು ಕೂಡ
ಇಂತಹ ಕಂಬಗಳು
ನೋಡಿ ಆ ಥರ ಕಂಬಗಳಾಗಿದೆ ನೋಡಿ. ಇದೇ ಕಂಬ ಆಗಿದೆ ನೋಡಿ, ನಿಮಗೆ ಕಂಬ ಕೂಡ ತೋರಿಸ್ತೀನಿ.
ಒಬ್ಬ
ಇದು ಇಲ್ಲಿ ಇಲ್ಲಿ ಏನು ನನಗೆ ಈ ವಿಡಿಯೋ ಮಾಡುವಂಥ ವಿಚಾರಕ್ಕೆ ನಿಜವಾಗಿ ಹೌದು ನಗು ಕೂಡ ಬರ್ತಾ ಇದೆ.
ಇದು ದಪ್ಪ ಎಷ್ಟು ಅಂತ ಗೊತ್ತಾಗ್ಲಿಕ್ಕಿಲ್ಲ ನನಗೆ, ಒಂದು ಅಂದಾಜು ನಾನು ಹೇಳ್ತಾ ಇರೋದು. 40 ಫೀಟ್ ಉದ್ದ ಇದೆ ಅಲ್ವಾ ಇವರೇ ಸರ್?
ಹಾಂ, 40 ಫೀಟು ಅಂದಾಜು.
40 ಫೀಟ್ ಉದ್ದ ಇದೆ. ಇದು ಅಂದಾಜು ಅಗಲ ಎಷ್ಟಿದೆ ಸರ್?
ಅಗಲ ಒಂದು 10 ಇಂಚು ಏನೋ ಇರ್ಬೋದು ಅಂತ ಗೊತ್ತಿಲ್ಲ ಸರಿಯಾಗಿ.
ನೋಡಿ, ಅಂದಾಜು ನಮಗೆ ಅಷ್ಟು ಐಡಿಯಾ ಇಲ್ಲ ಅದರದ್ದು. ಆದರೆ ಉದ್ದ 40.
ಇಂಥ ಕಂಬಗಳು 180.
ಇಂಥ ಕಂಬಗಳು ಅಂದ್ರೆ ಇಂಥ ಕಂಬಗಳು ಎಲ್ಲ ಕೂಡ ಇಲ್ಲ. ಇದರ ಮಧ್ಯದಲ್ಲಿ ಕೆಲವೊಂದು ನೋಡಿ ಈ ತರದ ಕಂಬಗಳು ಕೂಡ ಹಾಕಿದ್ದಾರೆ. ಇದರ ಮಧ್ಯದಲ್ಲಿ ಕೂಡ ಈ ತರದ ಕಂಬ ಕೂಡ ಹಾಕಿದ್ದಾರೆ ನೋಡಿ, ಈ ತರದ ಕಂಬ ಕೂಡ ಹಾಕಿದ್ದಾರೆ.
ಸಣ್ಣ ಪುಟ್ಟ ಸ್ಕ್ವೇರ್
ಆಯ್ತಾ? ಇಲ್ಲಿಯ ವಿಚಾರ ನಮ್ಗೆ ಲೈವ್ ಮಾಡೋಕೆ ನಗು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಅವಾಗ 4 ಗಂಟೆಗೆ ಇದಕ್ಕೆ ಸಂಬಂಧಿಸಿದಂತಹ ಅಂದ್ರೆ ಮಾರ್ಗಕ್ಕೆ PWD ಸಂಬಂಧಿಸಿದಂತಹ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಹಾಗೇನೆ ಕರ್ನಾಟಕ ವಿದ್ಯುತ್ ಶಕ್ತಿ ಮೆಸ್ಕಾಮಿಗೆ ಸಂಬಂಧಪಡುವಂತಹ AE ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಆಯ್ತಾ? ಇಲ್ಲಿ ಏನಂತ ಹೇಳಿದ್ರೆ ಕೆಲವೊಂದು ಪ್ರಶ್ನೆಗಳು ನಾನು ನಿಮ್ಮ ಜೊತೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. AE ಮೆಸ್ಕಾಮಿಗೆ ಸಂಬಂಧಪಟ್ಟಂತಹ AE ಅಧಿಕಾರಿಗಳು ಈ ಕಂಬ ಹಾಕ್ಬೇಕಂತ ಹೇಳಿದ್ರೆ ಈ ಕಂಬ ಹಾಕಿ ಇಲ್ಲಿಗೆ ನೋಡಿ, ಇದು ಕೊನೆಯ, ಇವ್ರದ್ದು ಕೊನೆಯ ಹಂತ ಪ್ರಾಜೆಕ್ಟ್, ಇದು ಕೊನೆಯ ಹಂತ ಆಗಿರ್ತದೆ. ಇಲ್ಲಿ ಬಂದು ಇದಕ್ಕೇನು ಟ್ರಾನ್ಸ್ಫರ್ ಪೆಟ್ಟಿಗೆ ಮತ್ತೆ ಕೆಲವೊಂದು ಒಂದು ಪ್ರಾಜೆಕ್ಟ್ ಇಲ್ಲಿಗೆ ಒಂದು ಸರಬರಾಜು ಅಂದ್ರೆ ಸ್ಪೀಡ್ ಅಂತೆ ಕರೆಂಟ್ ಬರುತ್ತದೆ. ಖಂಡಿತವಾಗಿ ಒಳ್ಳೆಯ ವಿಚಾರ, ಒಳ್ಳೆಯ ಹೆಮ್ಮೆ ಪಡೆಯುವಂತ ವಿಚಾರ. ನಮ್ಮ ಊರಲ್ಲಿ ಒಂದು ಎಕ್ಸ್ಪ್ರೆಸ್ ಲೈನ್ ಹೋಗುವಂತ ವಿಚಾರ ಖಂಡಿತವಾಗಿ ನಾವು ಕೂಡ ಸಪೋರ್ಟ್ ಮಾಡಬೇಕಾಗುತ್ತೆ. ತುಂಬಾ ಖುಷಿ ಪಡುವಂತ ವಿಚಾರ. ಆದರೆ ಆಲ್ರೆಡಿ ಈ 100 ನಮಗೆ ಲೆಕ್ಕ ಸಿಕ್ಕಿದ್ದು 179, ಅಂದಾಜು 180 ಆಗಿರ್ಬೋದು. ಅದರ ಮಧ್ಯದಲ್ಲಿ ಕೆಲವೊಂದು ಒಂದು 5-6 ಕಂಬ ಇದನ್ನು ಕೂಡ ಹಾಕಿದ್ದಾರೆ. ಆಯ್ತಾ? ಈಗ ನಾನು ನಮ್ಮ ಕರ್ನಾಟಕದ ಜನರ ಜೊತೆ ಒಂದು ಕೆಲವೊಂದು ಮಾಹಿತಿಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಏನು ಖಂಡಿತವಾಗಿಯೂ
ಗಮನಕ್ಕೆ ತರ್ತಾ ಇರೋದು ನಿಮ್ಮ
ನೋಡಿ, ಇದು ಕರ್ನಾಟಕದ ಜನರ ಗಮನಕ್ಕೆ ತಗೋ ಬರ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ನೀವೇ ಲೆಕ್ಕ ಹಾಕಿ ಈ 180 ಕಂಬ ಮತ್ತೆ ಇಲ್ಲಿ ನಡೆಯುವಂತಹ ಪ್ರಾಜೆಕ್ಟ್
ರೋಡು.
ಆಯ್ತಾ? ಇದು ಕೂಡ ಏನು ಪಶುಸಂಗೋಪನೆ
ಅವರು ಹೇಳಿದರು ಸರ್ಕಾರದಿಂದ ಜಾಗ ಸಿಗಲಿಲ್ಲ, ಸರ್ಕಾರದಿಂದ ನಮಗೆ 2 ಎಕರೆ ಯಾರೋ ಕೊಟ್ಟರು ಅಂತ. ಇದು ಕೊಟ್ಟಂಥ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ.
ನೋಡಿ ಸರ್. ಹೌದೌದು, ಕೆಲವೊಂದು ಮಾಹಿತಿಗಳು, ಒಂದು ನಿಮಿಷ, ಇವರು ನಮ್ಮ ವುಮೆನ್ಸ್ ರೈಟ್ಸ್ ಒಂದು ಮಾಹಿತಿ ತಿಳಿಸ್ತಾ ಇದ್ದಾರೆ.
ಬೇಡ. ಅವರು ಸ್ಪಷ್ಟನೆ ಕೊಟ್ಟರು, ನಮಗೆ ಜಾಗ ಸಿಗದ ಕಾರಣ ಈ ಒಂದು ಪ್ರಾಜೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಈ ಜನರ ಒತ್ತಡ ತುಂಬ ಇದು, ತುಂಬ ಜನಗಳ ಒತ್ತಡ ಇತ್ತು, ಇಲ್ಲಿ ಕರೆಂಟ್ಗಳು ಸಾಕಾಗೋದಿಲ್ಲ ಅಂತ, ಜಾಗ ಇಲ್ಲ ಅಂತ ಹೇಳಿ. ಅದಕ್ಕೆ ಈಗ ಒಬ್ಬರು ಯಾರ ಪ್ರೈವೇಟ್ ಜಾಗ 2 ಎಕರೆ ಕೊಟ್ಟರು, ಆದ ಕಾರಣ ನಾವು ಪ್ರಾಜೆಕ್ಟನ್ನು ಮಾಡ್ತಾ ಇರೋದು.
ಇಲ್ಲಾಂದರೆ ಪ್ರಾಜೆಕ್ಟ್ ನಿಂತು ಹೋಗುತ್ತೆ, ಜನಸಾಮಾನ್ಯರಿಗೆ ಕಷ್ಟ ಆಗುತ್ತೆ ಅಂತ. ನಾವಿಲ್ಲಿ ಬಂದು ನೋಡಿದಾಗ ತಿಳಿಯಿತು, ಇದು ಸರ್ಕಾರಿ ಜಾಗ, ಇದು ಪ್ರೈವೇಟ್ ಜಾಗ ಅಲ್ಲ.
ಸರ್, ಇದು
ಇದರಲ್ಲಿ ಮೋಸ, ಅವರು ಹೇಳುವಂಥ ರೀತಿಗಳು ವ್ಯತಿರಿಕ್ತ ಆಗಿದೆ.
ಅದು ಕೂಡ ಇಟ್ಕೊಳ್ಳಿ ಸರ್, ಅದು ಕೂಡ ಈ ಸ್ಥಳ ಪಶು ಸಂಗೋಪನೆ ಇಲಾಖೆಗೆ ಸಂಬಂಧಪಟ್ಟಂತ ಸ್ಥಳ ಆಗಿರ್ತದೆ. ಇದು ನಿಜವಾಗಿ ಒಂದು 1-2 ಎಕರೆ ಅಲ್ಲ, ಬಹುಶಃ ನನ್ನ ಲೆಕ್ಕದಲ್ಲಿ
ಸಾವಿರಾರು ಎಕರೆ ಇದೆ, 800 ಚಿಲ್ಲರೆ.
ಒಂದು ಅಂದಾಜು ಹೇಳ್ತಾ ಇದ್ದೀನಿ. ಇದರಲ್ಲಿ ಈ ಸ್ಥಳದಲ್ಲಿ ನಿಜವಾಗಿ ಹೌದು ಸಾವಿರಾರು ಎಕರೆಗಳು ಇದೆ. ಇದರಲ್ಲಿ ಒಂದು ಏನೋ ವಿಮಾನ ನಿಲ್ದಾಣ ಕೂಡ ಆಗುತ್ತೆ ಅಂತ ಹೇಳಿ ಒಂದ್ಸರಿ ಒಂದು ಪ್ರಚಾರ ಕೂಡ ಆಗಿತ್ತು. ಬಹುಶಃ ಈ ಕೊಯ್ಲ ಫಾರ್ಮ್ ಅಂತ ಹೇಳ್ತಾರೆ, ಆಯ್ತಾ. ಇದು ಪಶು ಸಂಗೋಪನೆ ಇಲಾಖೆಗೆ ಸಂಬಂಧಪಟ್ಟಂತ ಸ್ಥಳ ಆಗಿರ್ತದೆ. ಇವರು ಹೇಳಿದಂತ ಮಾತುಗಳು ಇದು ಯಾರ್ದು ಸ್ಥಳ ಅಂತೆ, 2 ಎಕರೆ ಸ್ಥಳ, ನಿಜವಾಗಿ ಅದು ಸುಳ್ಳು ಮಾತು.
ತಪ್ಪು ಮಾಹಿತಿ,
ಇದು ಸರ್ಕಾರಕ್ಕೆ ಸಂಬಂಧಪಡುವಂತಹ ಸ್ಥಳ ಆಗಿರ್ತದೆ. ನೋಡಿ, ನೀವೇ ನೋಡ್ಬೋದು, ನೋಡಿ, ಇದು ಸರ್ಕಾರಕ್ಕೆ ಸಂಬಂಧಪಡುವಂತಹ ಸ್ಥಳ, ಆಯ್ತಾ.
ಸರ್ಕಾರಿ ಜಾಗ.
ನೋಡಿ ಅಲ್ಲಿ ಕಾಂಪೌಂಡ್ ನೋಡಿ, ಅಲ್ಲಿ ಕಾಂಪೌಂಡ್ ಕೂಡ ನೋಡ್ಬೋದು ನೋಡಿ, ಅಲ್ಲಿ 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 ನೋಡಿ ನೋಡಿ, ಅದು ಕಾಂಪೌಂಡ್ ನೋಡಿ, ಹಾಗೆ ಬಂದಿದೆ ನೋಡಿ, ಹಾಗೆ ಬಂದಿದೆ. ಇದು ರೋಡ್ ನೋಡಿ, ಇದು ಸರ್ಕಾರಕ್ಕೆ ಸಂಬಂಧಪಡುವಂಥ ಸ್ಥಳ ಆಗಿರ್ತದೆ ನೋಡಿ. ಇದು ಫುಲ್ಲು ಸರ್ಕಾರಕ್ಕೆ ಸಂಬಂಧಪಡುವಂಥ ಸ್ಥಳ. ಇದು ನಿಜವಾಗಿ ಹೌದು ಸಾವಿರಾರು ಎಕರೆ ಇದೆ. ಆದರೆ ಒಂದು ಅಂದಾಜು ಹೇಳ್ತಾ ಇದ್ದೀನಿ. ಇದು ಒಂದು ಸಮಯದಲ್ಲಿ ಈ ಸ್ಥಳದಲ್ಲಿ ಏನು ವಿಮಾನ ನಿಲ್ದಾಣ ಏರ್ಪೋರ್ಟ್ ಆಗುತ್ತೆ ಅಂತ ಒಂದು ಪ್ರಚಾರ ಕೂಡ ಆಗಿತ್ತು. ಅದು ಏನೋ ಗೊತ್ತಿಲ್ಲ ನನಗೆ, ಅದರಲ್ಲಿ ಏನು ಎಷ್ಟು ತಿನ್ಲಿಕ್ಕೆ ಇತ್ತೋ ಏನೋ ಗೊತ್ತಿಲ್ಲ. ತಿನ್ಲಿಕ್ಕೆ ಸಿಗದ ಕಾರಣ ವಿಮಾನ ನಿಲ್ದಾಣ ಆಗಿಲ್ಲ ಕಾಣುತ್ತೆ.
ಅಲ್ಲಿ ಕಾಣ್ತಾ ಇರುವುದು ಪಶು ಸಂಗೋಪನೆ ರಿಸರ್ಚ್.
ನೋಡಿ ನೋಡಿ, ಅದನ್ನು ಝೂಮ್ ಮಾಡೋಣ ನೋಡಿ, ಒಂದು ನಿಮಿಷ ಒಂದು ನಿಮಿಷ ನೋಡಿ, ಅಲ್ಲಿ ಅದು ನೋಡಿ, ಅಲ್ಲೊಂದು ಇಲ್ಲೊಂದು.
ಅದು ಅದು ಸರ್ಕಾರಿ ಸಂಸ್ಥೆ. ಅದು ಅದು ಬೇಡ, ಅದು ಹಂಗೆ ಹೋಯ್ತು എടുಕ ಇದು ಮತಿ ನಗರ.
ಹಾಗೆ ಕೆಲವೊಂದು ವಿಷಯ ನಾನು ಹೇಳ್ತೀನಿ ನೋಡಿ. ಈಗ ಅಲ್ಲಿಂದ ಇಲ್ಲಿಗೆ ನಾವು 11 ಕಿಲೋಮೀಟರ್ 12 ಕಿಲೋಮೀಟರ್ ಬಂದಿದ್ದೀವಿ. ಇದನ್ನು ನೋಡೋಣ ಅಂತೇಳಿ ಒಂದು ಸಮೀಕ್ಷೆ ಮಾಡೋಣ ಅಂತ ಹೇಳಿ ಖಂಡಿತವಾಗಿ ಇವತ್ತು ನಮಗೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯದ ಉಪಾಧ್ಯಕ್ಷರಾಗಿದ್ದಾರೆ ಮುಸ್ತಫರ್ ಅವರು ಕೂಡ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆಯೇ ಇದಕ್ಕೆ ನಮ್ಮ ಬೆನ್ನೆಲುಬಾಗಿ ನಮ್ಮ ಹಿಂದಗಡೆ ನೂರಾರು ಜನ ಇದ್ದಾರೆ,
ಇದು ನಮ್ಮ ದುಡ್ಡು.
ಆಯ್ತಾ, ನೂರಾರು ಜನ ಇದ್ದಾರೆ ನಮ್ಮ ಬೆನ್ನೆಲುಬಾಗಿ. ಅದು ಯಾರೆಲ್ಲ ಹೇಳುವುದಿಲ್ಲ, ಖಂಡಿತವಾಗಿಯೂ ಅದು ಏನು ಪ್ರೊಸೀಜರ್ ಇದೆ ನೋಡಿ ಲೈವ್ ಮಾಡಿ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಆ ಉದ್ದೇಶದಿಂದ ಖಂಡಿತವಾಗಿ ಇವತ್ತು ಲೈವ್ ಕೂಡ ಮಾಡ್ತಿದ್ದೀವಿ. ಒಂದು ಫಸ್ಟ್ ಆಫ್ ಆಲ್ ಅಲ್ಲಿಂದ ಅಂದ್ರೆ ಸುಬ್ರಹ್ಮಣ್ಯ ಉಪ್ಪಿನಂಗಡಿ ಟು ಈ ಕೊಯ್ಲಕ್ಕೆ ಬಹುಶಃ ಅಂದಾಜು ಕಿಲೋಮೀಟರ್ 11-12 ಕಿಲೋಮೀಟರ್ ಆಗ್ಬೋದು. ಅದರ ಮಧ್ಯದಲ್ಲಿ ಈ 11-12 ಕಿಲೋಮೀಟರ್ ಅಂತರದಲ್ಲಿ ಅಂದಾಜು 179, 180 ಕಂಬಗಳು ಹಾಕಿದೆ.
9
ಅದರಲ್ಲಿ ಎಲ್ಲ ಕಂಬಗಳು ಆ ಥರ ಇಲ್ಲ, ರೌಂಡ್ ಇಲ್ಲ, 40 ಫೀಟ್ ಇಲ್ಲ. ಈ ನಮ್ಮ ಸಾಧಾರಣ ನಾರ್ಮಲ್ ಕಂಬ ನಾವು ಹಾಕ್ತೀವಲ್ಲ ಕರೆಂಟ್ ಇದು, ಆ ಥರ ಕಂಬ ಕೆಲವೊಂದು ಅದರ ಮಧ್ಯ ಮಧ್ಯದಲ್ಲಿ 5 ಕಂಬಗಳು ಹಾಕಿದ್ದಾರೆ.
ಕೆಲವೊಂದು ಹಳೆಯ ಕಂಬಕ್ಕೆ ಜೋಡಣೆ ಮಾಡಿ
ಕೆಲವೊಂದು ಹಳೆಯ ಕಂಬಗಳಿಗೆ ಜೋಡಣೆ ಮಾಡಿದ್ದಾರೆ. ಅರ್ಥ ಮಾಡ್ಕೋ, ಎಲ್ಲ ಪ್ರತಿಯೊಂದು ವಿಚಾರ ತೋರಿಸ್ತೀವಿ, ಆಯ್ತಾ.
ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಅಲ್ಲಿಂದ ಈ 11-12 ಕಿಲೋಮೀಟರ್ ಅಂತರದ ನಡುವಿನ ಈ ಒಂದು ಪ್ರಾಜೆಕ್ಟ್ ರೆಡಿ ಮಾಡಲಿಕ್ಕೆ ಎಷ್ಟು ದೊಡ್ಡ ಅಬ್ಬಾ ನಮಗೆ ನಿಜವಾಗಿ ಹೌದು ಎನ್ನು ಇಲ್ಲಿ ನಮ್ಮ ಪುತ್ತೂರು ತಾಲೂಕಲ್ಲಿ ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ಎಕ್ಸ್ಪ್ರೆಸ್ ಲೈನ್ ಆಲ್ರೆಡಿ ಇನ್ನೂ 24 ಗಂಟೆ ಕರೆಂಟ್ ಇದು ಸೇವೆನೇ ಆಯ್ತಾ. ಇನ್ನು ಕರೆಂಟ್ ಹೋಗುತ್ತೆ, ಮನೆಯಲ್ಲಿ ಇನ್ವರ್ಟರ್ ಆಗಲಿ ಅಥವಾ ಸೋಲಾರ್ ಯಾರು ಕೂಡ ಅಳವಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಅದಕ್ಕೆ ಇಷ್ಟೇ ಪ್ರಾಜೆಕ್ಟು, ಅದು ಬರೋದಿಲ್ಲ.
ಯಾಕೆಂತ ಹೇಳಿದ್ರೆ ಆಲ್ರೆಡಿ ಇಲ್ಲೇ ಎಕ್ಸ್ಪ್ರೆಸ್ ಲೈನ್ ಈಗ
ಇಷ್ಟೇ ಯಾವುದು ಇದು ಇಷ್ಟೇ ಚಿಕ್ಕ ಪ್ರಾಜೆಕ್ಟ್ ಇದು.
ನೋಡಿ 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 ನೋಡಿ, ಇದು 13 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅಂತೆ. ಎಷ್ಟು? 13 ಕೋಟಿ ರೂಪಾಯಿದು ಪ್ರಾಜೆಕ್ಟ್.
ಅದು ಆ ಮೂನು ಟ್ರಾನ್ಸ್ಫರ್ ಮಾತ್ರ ಝೂಮ್
ಸ್ಲೋ ಸ್ಲೋ ನೋಡಿ, ಇದೊಂದು 13 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ ಆಯ್ತಾ.
ಇಷ್ಟು.
ನಮ್ಮದು ಪ್ರಶ್ನೆ ಏನಂತ ಹೇಳಿದ್ರೆ, ನಾವು ಈ ಕೆಲಸ ಕಾರ್ಯಗಳು ಅಂದ್ರೆ ಈ ಒಂದು ಎಕ್ಸ್ಪ್ರೆಸ್ ಲೈನ್ ನಾವು ಖಂಡಿತವಾಗಿ ಮಾಡಬೇಡಿ ಅಂತ ನಾವು ಎಲ್ಲಿ ಕೂಡ ಹೇಳಲಿಲ್ಲ ಆಯ್ತಾ. ಒಳ್ಳೆ ವಿಚಾರ, ಹೆಮ್ಮೆ ಪಡೆಯುವಂಥ ವಿಚಾರ, ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡ್ತೀವಿ ಆಯ್ತಾ. ನಮ್ಮದು ಪ್ರಶ್ನೆ ಏನಂತ ಹೇಳಿದ್ರೆ, PWD ಬಹುಶಃ ಮೊದಲೇ ಆ ರೋಡು ಅಗಲೀಕರಣ ಅಂತೇಳಿ ಮೊದಲೇ ಪಾಸ್ ಆಗಿದೆ, ಅದು PWD ಅಧಿಕಾರಿಗಳಿಗೆ ಗೊತ್ತಿದೆ ಆಯ್ತಾ.
safety
ಅವರಿಗೆ ಕೂಡ ಮಾಹಿತಿಗಳು ತಗೊಂಡಿದ್ದೀನಿ ಆಯ್ತಾ. ಅವರ ಮುಂದೆ ಲೈವ್ ಕೂಡ ಮಾತನಾಡಿದ್ದೀನಿ, ನಿಮ್ಗೆ ಗೊತ್ತಿದೆ, ನೀವು ನೋಡಿರ್ಬೋದು ಆಯ್ತಾ.
ಗಡಿ ಗುರುತು ಕೂಡ ತೋರಿಸಿದ್ದೀವಿ.
ಅದು ಕೂಡ PWDಗೆ ಮಾರ್ಗ ಅಗಲೀಕರಣ ಮಾಡುವಂಥ ವಿಚಾರ ಒಂದು ಗಡಿ ಗುರುತು ಕೂಡ ನಿಮ್ಮ ಮುಂದೆ ನಾವು ಇಟ್ಟಿದ್ದೀವಿ. ಅಂದ್ರೆ ರೋಡಿಗೂ ಗಡಿ ಗುರುತಿಗೂ ಹಾಕಿರುವಂಥ ಕಂಬಕ್ಕೂ ಎಷ್ಟು ಅಂತರದಲ್ಲಿದೆ ಅಂತ ನಿಮಗೆ ಗೊತ್ತಿದೆ. ಇವರು ಯಾವ ತರ ಇದನ್ನು ಗಡಿ ಗುರುತು ಅಂದ್ರೆ ಮಾರ್ಗ ಅಗಲೀಕರಣ ಮಾಡುವಂತ ವಿಚಾರಕ್ಕೆ ಗಡಿ ಗುರುತು ಇದ್ದರೂ ಮಾರ್ಗದ ಬದಿಯಲ್ಲಿ ಇವರು ಕಂಬಗಳ ಹಾಕಿ 13 ಕೋಟಿ ರೂಪಾಯಿ ಇವರು ಏನು ಕರ್ನಾಟಕದ ಜನರ ಹಣವನ್ನು ಇವರು ನಿಜವಾಗಿ ಹೌದು ಪೋಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇದಕ್ಕೆ ನಾವು ಕಡಿವಾಣ ಹಾಕಲೇಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಭ್ರಷ್ಟಾಚಾರಗಳು ತುಂಬಿ ತುಳುಕಿದೆ, ಖಂಡಿತವಾಗಿ ಕಡಿವಾಣ ಹಾಕಿ ಹಾಕ್ತೀವಿ ನಿಮ್ಮ ಎಲ್ಲರ ಒಂದು ಸಹಕಾರ ಸಪೋರ್ಟಿನ ಒಂದಿಗೆ. ಮತ್ತೊಂದು ವಿಚಾರ, ಇವತ್ತು ಈ 13 ಕೋಟಿ ರೂಪಾಯಿ ಈ 2025ರಲ್ಲಿ ಈ ಮಾರ್ಗ ಅಗಲೀಕರಣ PWD ಎಂಬ ಮಾರ್ಗ ಅಗಲೀಕರಣ ಅಂದ್ರೆ ಉಪ್ಪಿನಂಗಡಿ ಟು ಸುಬ್ರಹ್ಮಣ್ಯಕ್ಕೆ ಹೋಗುವಂತ ಹಾದು ಹೋಗುವಂತ ರಸ್ತೆಗೆ ಮಾರ್ಗ ಅಗಲೀಕರಣ ವಿಚಾರಕ್ಕೆ ಒಂದು ಕಂಬಕ್ಕೆ ಇವತ್ತು 13 ಕೋಟಿ ರೂಪಾಯಿ ಪಾಸ್ ಮಾಡಿದ್ದಾರೆ ಆಯ್ತಾ. ಇನ್ನು ಮುಂದೆ ಆ ಕಂಬ ಕೂಡ ರಸ್ತೆಯ ಬದಿಯಲ್ಲಿದೆ, ಅಂದ್ರೆ ಒಂದು 2 ಫೀಟ, 3 ಫೀಟು, 4 ಫೀಟು, 5 ಫೀಟು ಅಷ್ಟೇ ಆಯ್ತಾ.
ರಸ್ತೆ ಪಕ್ಕದ
ಇಷ್ಟೇ ಒಂದು 2-3 ಫೀಟ್ಗೆ ಅಂತರದಲ್ಲಿ ನಿಮಗೆ ತೋರಿಸಿದೀವಿ ಅವಾಗ ಆಯ್ತಾ.
ಒಂದೂವರೆ ಫೀಟ್.
ಮುಂದಿನ ದಿನಗಳಲ್ಲಿ 2026-27ಕ್ಕೇನೋ ಮಾರ್ಗ ಅಗಲೀಕರಣ ಆಗುವಾಗ ಈ ಕಂಬಗಳನ್ನು ಇವರು ಏನ್ ಮಾಡ್ತಾರೆ ಅದು ಕೂಡ ಕೇಳಿದ್ದೀರಿ. ಅಂದ್ರೆ ಇವರು ಮಾರ್ಗ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಮಾರ್ಗದ ಮಧ್ಯದಲ್ಲಿ ಬಿಡ್ತಾರೋ ಅಥವಾ ಅಲ್ಲಿಂದ ತೆರವುಗೊಳಿಸ್ತಾರೋ?
ಈಗಾಗಲೇ ರಸ್ತೆ ಬದಿಗೆ ಚಾಲಕರು ಗಾಡಿ ಎಲ್ಲಿ ಹೋಗ್ಬೇಕು ಆ ಚಾಲಕರು ಸೈಡ್
ನೋಡಿ, ಅದು ಕೂಡ ಒಂದು ಪ್ರಶ್ನೆ ಆಗಿದೆ, ಆಯ್ತಾ? ಆಯ್ತಾ, ಈ ಪ್ರಶ್ನೆ ಕೂಡ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಾರ್ಗ ಅಗಲೀಕರಣ ಮಾಡುವಂತ ಸಂದರ್ಭದಲ್ಲಿ ಈ ಕಂಬಗಳನ್ನು ತೆಗೆದು ತೆರವುಗೊಳಿಸಿ ಮತ್ತೊಂದು ಸ್ಥಳಕ್ಕೆ ಆಗುವಾಗ ಮತ್ತೆ ಇವತ್ತು ಈಗ 13 ಕೋಟಿ ರೂಪಾಯಿ ಪಾಸ್ ಮಾಡಿದ್ದಾರೆ. ಮುಂದಿನ ಮಾರ್ಗ ಅಗಲೀಕರಣ ಆಗುವಂತ ಸಂದರ್ಭದಲ್ಲಿ ಈ ಕಂಬಗಳನ್ನು ತೆರವುಗೊಳಿಸುವಾಗ ಮತ್ತೆ 26 ಕೋಟಿ ಪಾಸ್ ಮಾಡ್ತಾರೆ.
ಆ ಹೆಸರಲ್ಲಿ ಆ ಹೆಸರು ಹೇಳ್ಕೊಂಡು 25 ಕೋಟಿ ಪಾಸ್ ಮಾಡಿದ್ರು
ಆ ಹೆಸರು ಹೇಳ್ಕೊಂಡು 26 ಕೋಟಿ ರೂಪಾಯಿ ಪಾಸ್ ಮಾಡ್ತಾರೆ, ಆಯ್ತಾ? ನಮಗೆ ಅದು ಬೇಡ, ಆಯ್ತಾ? ನಮಗೆ 1 ರೂಪಾಯಿ ಬೇಡ. ನಮ್ಮ ಹಣದಿಂದ ನಮಗೆ ದೇವರು ಶಕ್ತಿ ಕೊಟ್ಟಿದ್ದ, ನಾವು ಬೆವರು ಸುರಿಸಿ ದುಡಿದು ದಣಿದು ಖಂಡಿತವಾಗಿ ನಮ್ಮ ಹಣದಿಂದ ನಾವು ಇವತ್ತೇನು ಈ ವಿಚಾರ ಮುಂದಾಗಿರ್ತೀವಿ. ಅದೇ ರೀತಿ ಇವತ್ತು PWD ಉಪ್ಪಿನಂಗಡಿ ಟು ಸುಬ್ರಹ್ಮಣ್ಯ ಹಾದು ಹೋಗುವಂಥ ರಸ್ತೆಯ ಬದಿಯಲ್ಲಿ ಇವರು ಇಷ್ಟು ದೊಡ್ಡ ಕಂಬಗಳು ಹಾಕಿದ್ದಾರಲ್ವ, ಆಕಸ್ಮಿಕವಾಗಿ ಏನಾದರೂ ನಿಜವಾಗಿ ಅವರು ಆ ಚಾಲಕರು ಯಾವ ರೂಪದಲ್ಲಿ ಬರ್ತಾರೆ ಯಾರಿಗೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ, ಆಯ್ತಾ?
ಚಾಲಕರು ಗಾಡಿ
ಅಂತ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಕಂಬಕ್ಕೆ ಡಿಕ್ಕಿ ಹೊಡೆದ್ರು, ಆಯ್ತಾ?
ನಾವೇ ಕೊಡಬೇಕು,
ಅಂತ ಸಂದರ್ಭದಲ್ಲಿ ಅಲ್ಲಿಗೆ ಬರ್ಲಿಕ್ಕೆ ಆಯ್ತು, ಯಾರು ಪಂಚಾಯತಿಯವರು ಬರ್ಲಿಕ್ಕೆ ಆಯ್ತು, ಮೆಸ್ಕಾಂ ಅವರು ಬರ್ಲಿಕ್ಕೆ ಆಯ್ತು, ಅದಕ್ಕೆ ಸಂಬಂಧಿಸಿದ ಅಲ್ಲಿ ರೋಡ್ ಡ್ಯಾಮೇಜ್ ಆದ್ರೆ ಅಲ್ಲಿ PWD ಬರ್ಲಿಕ್ಕೆ ಆಯ್ತು. ಅಂದ್ರೆ ಮತ್ತೆ ಅವ್ರ ಜೊತೆ ಧಮಕಿ ಬೇರೆ ಅಂತದ್ದು, 30,000 ಕೊಡಿ, ಕಂಬ ಹಾಕಬೇಕು, ಹಾಗೆ ಹೀಗೆ ಆಗ್ಬೇಕು, ಇಲ್ಲಾಂದ್ರೆ ಅವನ ಮೇಲೆ, ಆ ಚಾಲಕನ ಮೇಲೆ ಕೇಸ್ ಅಂತೆ, FIR ಅಂತೆ, ಕೇಸ್ ಗಾಡಿ ಸೀಸ್ ಅಂತೆ, ಇದೆಲ್ಲ ಬೇಕಾ?
ಇಲ್ಲಾಂದರೆ ಗಾಡಿ ಸೀಸು ಮುಟ್ಟುಗೋಲು ಹಾಕ್ತಾರೆ.
ಅದಕ್ಕಿಂತ ಮುಂಚೆನೆ ಖಂಡಿತವಾಗಿಯೂ ಇದಕ್ಕೆ ಏನು ಪ್ರೊಸೀಜರ್, ಯಾವ ರೀತಿ ಕಾನೂನು ಪ್ರೊಸೀಜರ್ ಇದೆ, ಕಾನೂನು ಯಾವ ರೀತಿಯಲ್ಲಿದೆ, ಅದೇ ರೀತಿಯಲ್ಲಿ ಇವರು ಏನು ಯಾರಿಗೂ ಕೂಡ ತೊಂದರೆಗಳಾಗದಂಥ ರೂಪದಲ್ಲಿ ನಮ್ಮ ಹಣ ಏನು ಕರ್ನಾಟಕ ಸರ್ಕಾರ ನಮ್ಮ ತೆರಿಗೆ ಹಣ ಪೋಲು ಆಗದಂತ, ಅಂದ್ರೆ ವೇಸ್ಟು ಆಗದಂಥ ರೂಪದಲ್ಲಿ ಖಂಡಿತವಾಗಿ ಕೆಲಸ ಮಾಡಲಿ. ಖಂಡಿತವಾಗಿ ನಾವು ಕೂಡ ಅದಕ್ಕೆ ಸಹಕಾರ ಕೊಡ್ತೇವೆ. ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಹಾಗೇನೆ ಒಂದು ಎರಡು ಮಾತುಗಳು ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮುಸ್ತಫರ್ ಅವರು ಕೂಡ ಒಂದು ಎರಡು ಮಾತುಗಳು ಹೇಳ್ತಾರೆ.
ಅಲ್ಲ ಬನ್ನಿ ಬನ್ನಿ, ಬೇಡ ಈಗ ಬೇಡ, ಆಮೇಲೆ ಇನ್ನೊಂದು ಲೈವ್ ಮಾಡ್ತೀವಿ ಆಮೇಲೆ.
ಓಕೆ ಓಕೆ, ಇಷ್ಟು ಹೇಳ್ತಾ ನೋಡಿ, ಇದೊಂದು ಲಾಸ್ಟ್ ಕೊನೆ ಮಾತು ಹೇಳ್ತೀನಿ. ನಿಮಗೆ ಇದಕ್ಕೆ ಮುಂಚೆ 2-3 ಲೈವ್ಗಳು ಮಾಡಿದ್ದೀವಿ. ಇದು ಒಂದು ನಿಜವಾಗಿ ಹೌದು, ಇವರು ಹೇಳುವಂತಹ ದೊಡ್ಡ 13 ಕೋಟಿ ರೂಪಾಯಿ ದೊಡ್ಡ ಪ್ರಾಜೆಕ್ಟ್ ಏನಲ್ಲ, ಆಯ್ತಾ?
ಅದೇ ಎರಡು ಡಿವಿಷನ್ ಅಷ್ಟೇ ಟ್ರಾನ್ಸ್ಫರ್, ಎರಡು ಟ್ರಾನ್ಸ್ಫರ್,
ನೋಡಿ ನೋಡಿ ನೀವೇ ನೋಡ್ಬೋದು ನೋಡಿ, ಎಕ್ಸ್ಪ್ರೆಸ್ ಲೈನ್ ಅಂತೆ ಒಂದು ಇವರು ಏನು ರೆಡಿ ಮಾಡಿದ ಮೇಲೆ ಎಷ್ಟು ಇದಕ್ಕೆ ಖರ್ಚು ವೆಚ್ಚ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಮತ್ತೊಂದು ವಿಷಯ ನೋಡಿ, ಕರ್ನಾಟಕದ ಜನರು ಖಂಡಿತವಾಗಿಯೂ ಈ ತರ ನಮ್ಮ ತೆರಿಗೆ ಹಣದಿಂದ ಇವರು ಕೆಲಸ ಕಾರ್ಯಗಳು ಮಾಡುವಂತಹ ವಿಚಾರಕ್ಕೆ ಇದು ಏನು ಕೆಲಸ ಕಾರ್ಯಗಳು ಎಲ್ಲ ಮುಗಿದ ಮೇಲೆ ಖಂಡಿತ ಕರ್ನಾಟಕದ ಜನರಿಗೆ ಇವರು ಪ್ರತಿಯೊಂದು ಲೆಕ್ಕ ಟು ಲೆಕ್ಕ, ಪಿನ್ ಟು ಪಿನ್ ಲೆಕ್ಕ, 13 ಕೋಟಿ ರೂಪಾಯಿ ಲೆಕ್ಕ ಇಡ್ಲೇಬೇಕು.
ಎರಡು ಟ್ರಾನ್ಸ್ಫರ್ ಖಾಲಿ ಕೇಳೇ ಗೆಲ್ತೀವಿ.
ಇಲ್ಲದ್ರೆ ನಾವೇ ಖುದ್ದು ಹೋಗಿ ಮೆಸ್ಕಾಂ ಕಚೇರಿಗೆ ಭೇಟಿ ಮಾಡಿ ಪ್ರತಿಯೊಂದು ಬಿಲ್ ಟು ಬಿಲ್ ಅನ್ನು ನಾವು ಖಂಡಿತವಾಗಿ ಕೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ 179 ಪ್ಲಸ್ ಅಂದಾಜು 180 ಕಂಬಗಳು ಹಾಕಿದ್ದಾರೆ.
ಇದಕ್ಕೆ ಸಂಬಂಧಪಡುವಂತಹ ಪ್ರಾಜೆಕ್ಟ್ ನೋಡಿ, ನೀವೇ ನೋಡ್ಬೋದು, ಇದು ಪ್ರಾಜೆಕ್ಟ್ ಆಗಿದೆ.
ಇಷ್ಟೇ ಇಷ್ಟೇ ಅದು ರೂಮ್ಗಳು ಇದೆ, 2 ಡಿವಿಷನ್ ಇದೆ, 2 ಟ್ರಾನ್ಸ್ಫರ್ ಅಷ್ಟೇ.
ಆಯ್ತಾ? ನಮಗೆ ಇದನ್ನು ಈ ಲೈವ್ ಅನ್ನು ನೋಡುವಾಗ ನಿಜ ನಾವಿಲ್ಲಿ ಬರ್ಲಿಕ್ಕೆ ಏನಂದ್ರೆ ನಾವು ನಗ್ತಾ ನಗ್ತಾ ಬಂದಿದ್ದು. ಅಂದ್ರೆ 13 ಕೋಟಿ ಅಂತ ಹೇಳುವಾಗ ನಮಗೆ ಏನೋ ಒಂಥರ ಆಗಿದೆ ಅಂದ್ರೆ ಆಯ್ತಾ.
ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ.
ಈ ಲೈವ್ ಮಾಡುವುದು ನಮ್ಮ ಕರ್ತವ್ಯ ಆಗಿದೆ. ಯಾಕಂತ ಹೇಳಿದ್ರೆ ಕೇವಲ ಕರ್ನಾಟಕದಲ್ಲಿ ಬೆಂಗಳೂರು, ಬಿಜಾಪುರ ಮಾತ್ರ ಭ್ರಷ್ಟಾಚಾರ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಭ್ರಷ್ಟಾಚಾರ ಆಗ್ತಾ ಇದೆ. ಇದು ಒಂದು ಅದರಲ್ಲಿ ಒಂದು ದಾಖಲೆ.
ಗ್ರಾಮೀಣ ಗ್ರಾಮ ಹಂತಕ್ಕೂ ಭ್ರಷ್ಟಾಚಾರ ಮುಟ್ಟಿದೆ ಎನ್ನುವುದಕ್ಕೆ ಸಾಕ್ಷಿ. ಗ್ರಾಮ ಗ್ರಾಮ ಹಂತದಲ್ಲಿ ಇಂಥ ಭ್ರಷ್ಟಾಚಾರ ನಡೀತಾ ಇದೆ.
ನೋಡಿ, ಗ್ರಾಮ ಗ್ರಾಮದಲ್ಲಿ ಕೂಡ ಇಂಥ ಒಂದು ಭ್ರಷ್ಟಾಚಾರ ಆಗಿರುವಂತ ಇದೊಂದು ದಾಖಲೆ ಆಗಿರ್ತದೆ. ಆಯ್ತಾ. ಮತ್ತೊಂದು ವಿಷಯ ನಾನು ಹೇಳಿಕೆ ಇಷ್ಟಪಡ್ತೇನೆ. ಈ ಉಪ್ಪಿನಂಗಡಿ ಗ್ರಾಮಕ್ಕೆ ಸಂಬಂಧಪಡುವಂತ, ಅಂದ್ರೆ ಈ ರೋಡಲ್ಲಿ ಹಾದು ಹೋಗುವಂತ ವಿಚಾರ, ಇದು ಪಂಚಾಯತಿಗೆ ಪಂಚಾಯತಿಯವರು ಕೂಡ ಗಮನಕ್ಕೆ ಬರುತ್ತೆ. ಆಯ್ತಾ. ನಾನು ಪಂಚಾಯತಿಯವರಿಗೆ ಯಾರಿಗೊಬ್ಬರು ಕಾಲ್ ಮಾಡಿದಾಗ ಅವರು ಹೇಳಿದ್ರು ಇದು ನಮ್ಮ ಗಮನಕ್ಕೆ ಬರಲಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆಯ್ತಾ. ಅವರ ಜೊತೆ ಕೂಡ ಒಂದು ಪ್ರಶ್ನೆ ಮಾಡಿದ್ದೀನಿ, ನಿಮ್ಮ ಗ್ರಾಮಕ್ಕೆ ಸಂಬಂಧ, ನಿಮ್ಮ ಗ್ರಾಮದ ಒಳಗಡೆ ಕಂಬ ಹಾಕೊಂಡು ಹೋಗ್ತಾ ಇರುವ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ ಅಂತ ಕೇಳಿದಕ್ಕೆ, ಇಲ್ಲ ಅದು ನಮಗೆ ಗಮನಕ್ಕೆ ತಗೋ ಬರಲಿಲ್ಲ ಹಾಗೆ ಅಂತ ಹೇಳಿದ್ರೆ.
ಅವರ NOC ಬೇಕು.
ಮತ್ತೊಂದು ನಮಗೆ PWD engineer ಅವರು ಏನು ಅಧಿಕಾರಿ ಅವರು ಒಂದು
ಒಂದು ಚರಂಡಿಗೆ ನೀರು ಹೋಗಲಿಲ್ಲ ಅಂದರೆ ಒಡೆದಾಕ್ತಾನೆ PDO.
ಆಯ್ತಾ. ಮತ್ತೊಂದು ವಿಚಾರ ಏನಂತೀರಿ ಹೇಳಕ್ಕೆ ಇಷ್ಟಪಡ್ತೇನೆ, ಬಹುಶಃ ಒಂದು ತಿಂಗಳ ಹಿಂದೆ ಆಗಿರ್ಬೇಕು, 1 ಮಂತ್ ಬ್ಯಾಕ್,
ನೆಕ್ಸ್ಟ್ ವಿಡಿಯೋ ಮಾಡು.
ಅದರ ವಿಚಾರ ಕೂಡ ನಾನು ಬಯಲು ಮಾಡ್ತೀನಿ. ಓಕೆ, ಇಲ್ಲಿಗೆ ನಾನು ಕೊನೆ ಮಾಡ್ತೀನಿ. ಧನ್ಯವಾದಗಳು.
ಬೇರೆ ಇದಾ ಇದು.